ಏನಿದ್ರು ಕುಲ್ಲಂ ಕುಲ್ಲ. ಇನ್ನೊಂದು ಗಿರಾಕಿ ಐತೆ, ಅದು DK Shivakumar. ಈ ಮಂಗ್ಯಾನ ಮಗನ ಹೈಟ್ 3 ಫೂಟ್. DJ ಯಾವಾಗ ತರ್ತೀರಿ? ನಾವು ನಮ್ಮ PSR ಕಡೆಯಿಂದ ಉದ್ಘಾಟನೆಯನ್ನು ಮಾಡಿಸುತ್ತೇವೆ. ನನಗೆ ಸಂಶಯ ಬರ್ತದ, ಮುಂದಿನ ಜನ್ಮದಾಗ ಅಂದ್ ಈಗ ಏನಾರ ಹಾಕಿದ್ದಾರೆ ಅನ್ನೋ ಸಾಧ್ಯತೆ. ನಾವು ಬಂದ ಮ್ಯಾಗ ನಿಮ್ಮ ಎಲ್ಲ ಕಟ್ ಮಾಡ್ತೀವಿ. ಈ ದೇಶದ ಸಂವಿಧಾನ ಬರೆದಂಥ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ರತ್ನ ಸಿಕ್ತು. ಪಾರ್ಲಿಮೆಂಟ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ ಇರಲಿಲ್ಲ. ಇದನ್ನೆಲ್ಲ ದಲಿತರು ತಿಳ್ಕೋಬೇಕು. ದಲಿತರು ಮೇಲ್ಜಾತಿ ಆ ಜಾತಿ ಅನ್ನೋಕ್ಕಿಂತ ನಾವೆಲ್ಲ ಸನಾತನ ಧರ್ಮೀಯರು ಒಂದಾಗದಿದ್ರೆ ಇಂಥ ಸಿದ್ದರಾಮಯ್ಯನಂಥವ್ರು ಬಂದು ಇದನ್ನು ಪಾಕಿಸ್ತಾನ ಮಾಡ್ಲಿಕ್ಕೆ ಹೊಂಟಾರೆ ನೋಡ್ರಿ. ಇವತ್ತು ಅವ್ರ ಮುಖ್ಯಮಂತ್ರಿ ಕಚೇರಿ ಹಿಡಿದು ಎಲ್ಲ ಸಾಬ್ರೆ. ಎಷ್ಟು ಮಂದಿ ಅದಾರಪ್ಪ ಇಲ್ಲಿ? ಮಹಾನಿರ್ದೇಶಕ, ಪೊಲೀಸ್ ಮಹಾನಿರ್ದೇಶಕ ನಮ್ಮ ಹಿಂದೂ ಒಬ್ಬ ಆಗ್ಬೇಕಾಗಿತ್ತು, hindu DGIGP ಆಗ್ಬೇಕಾಗಿತ್ತು. ಅವ್ರನ್ನ ಸರಿಸಿ ಸಲೀಂ ಮಾಡಿದ್ರು. ಚಾಮುಂಡಿ ತಾಯಿಯ ಪೂಜೆ ಮಾಡ್ಲಿಕ್ಕೆ ಭಾನು ಮುಸ್ತಾಕ್ ಅಂತಂದ್ರು. ಕರ್ನಾಟಕ ರಸ್ತೆ ಸಾರಿಗೆ ಅಕ್ರಮ್ ಪಾಷಾ, ಮಹಿಳಾ ಮಕ್ಕಳ ಇದನ್ನ ಶಾಮ್ಲಾ ಇಕ್ಬಾಲ್, 4 ಮಂದಿ IAS ಸಾಬರು ಮುಖ್ಯಮಂತ್ರಿ ಕಚೇರಿಯಾಗ. ನನಗೆ ಸಂಶಯ ಬರ್ತದ, ಮುಂದಿನ ಜನ್ಮದಾಗ ಅಂದ್ ಈಗ ಏನಾರ ಹಾಕಿದ್ದಾರೆ ಅನ್ನೋ ಸಾಧ್ಯತೆ ಅವ್ರಿಗೆ ಗುರ್ತ ಆಗ್ತದೆ. ಇನ್ ಮೇಲೆ ಈ ಜನ ನೋಡಿದ ಮ್ಯಾಗ ನಮ್ಮ ಪೊಲೀಸ್ ಇಂಟೆಲಿಜೆನ್ಸ್ ಹೋಗ್ತದ. ಏನ್ ಸರ್ Yatnal ಗಿಟ್ಟು ಜನ ಸೇರ್ಲಕತ್ತಾರೆ, ಯಾಕೆ ಸೇರ್ಲಕತ್ತಾರೆ? ನನ್ನ ಹಿಂದೆ ಯಾರೂ ಇಲ್ಲ, ನಾವು ಒಬ್ಬನೇ ಓಡಾಡಕತ್ತೀನಿ ಇಡೀ ಕರ್ನಾಟಕ. ಇದೆಲ್ಲ ಯಾಕೆ ಸೇರ್ತಾ ಇದ್ದಾರೆ ಬಂಧುಗಳೇ? ಈ ದೇಶದಲ್ಲಿ ಯಾವ ರೀತಿ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಅದಾರಲ್ಲ, ಹಂಗ ಕರ್ನಾಟಕದಾಗ ಅಂತ ಸರ್ಕಾರ ಬೇಕಿಲ್ಲ. ಏನ್ ಮತ್ತೆ ದಲಿತ ಮಕ್ಕಳು ಕಠಿಣ ಕ್ರಮ ಕೈಗೊಳ್ಳಲ್ಲ ಆಗುವುದು. ಇಂಥ ಅಯೋಗ್ಯರು ಬರಬೇಕು. ಬದಲಾವಣೆ ಬೇಕಾಗೈತೆ ಇಲ್ಲಿ ರಾಜ್ಯದಲ್ಲಿ. ಹಿಂದೂ ಪರವಾದ ಸರ್ಕಾರ ಬರ್ಬೇಕಾಗೈತಿಲ್ಲ. 2028 ತನಕ ಸಿದ್ದರಾಮಯ್ಯನ ಎಷ್ಟು ಸಾಬರಿ ಕೊಡ್ತೀರಿ ಕೊಡ್ರಿ. ನಾವು ಬಂದ ಮ್ಯಾಗ ನಿಮ್ಮ ಎಲ್ಲ ಕಟ್ ಮಾಡ್ತೀವಿ. ನೀವೇನು ಮುಸ್ಲಿಮರು ಕೊಟ್ಟರೆ ರಿಸರ್ವೇಷನ್ ಕಟ್ ಮಾಡ್ತೀವಿ. ಎಲ್ಲ ದಲಿತರು, ಹಿಂದುಳಿದವರು, ಲಿಂಗಾಯತರು, ಪಂಚಮರು ಎಲ್ಲ ಒಕ್ಕಲಿಗರು ಹಂಚಿಬಿಡ್ತೀವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಧರ್ಮ ಆಧಾರಿತ ಮೀಸಲಾತಿ ಕೊಡಕ್ ಬರೋದಿಲ್ಲ. ಆದ್ರೆ ಸಿದ್ದರಾಮಯ್ಯ ಕಾಂಟ್ರಾಕ್ಟರ್ ಸಹಿತ ಅವ್ರಿಗೆ ನೌಕರಿ ಒಳಗೂ ಅವ್ರಿ. ಅಂದ್ರೆ ಉಳ್ಕಿದವ್ರು ಹಿಂದೂಗಳೇನು ಹೆಂಡಿ ತಿನ್ಬೇಕಾ ಸಿದ್ದರಾಮಯ್ಯನವರ? ಅಲ್ಲ, ನಿಮ್ಮ ಹಾಲು ಮತಕ್ಕೂ ಸಹ ನೀವು ಏನು ಮಾಡಲಾಗಿರಿ. ಕುರಿಗಾರಿಗೆ ಒಂದು 10 ಲಕ್ಷ ರೂಪಾಯಿ ಸಬ್ಸಿಡಿ ಮಾಡಿದ್ರೆ ಇಲ್ಲ, ಅವ್ರದ್ದು ನೆನಪಿಲ್ಲ ಅವರಿಗೆ. ಹೊತ್ತು ಹೊಂಟ್ರೆ ಅದೇ ಜಮೀರ್ ಹೇಳ್ತಾನ, ಈ ಸುಮೀರ್ ಕೇಳ್ತಾನ. ಎಲ್ಲಿ ಹೋದಲ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಅದಾರ, great home minister in Karnataka. ನನ್ನ ಗಮನಕ್ಕೆ ಬಂದಿಲ್ಲ, ಪರಿಶೀಲಿಸಿ ಹೇಳುತ್ತೇನೆ. ಅದೊಂದು ಸಣ್ಣ ಪುಟ್ಟ ಗಲಭೆ, ಭಾಳಷ್ಟು ವಿಚಾರ ಮಾಡುವಂಥ ಅವಶ್ಯಕತೆ ಇಲ್ಲ. ಮತ್ತು ಯಾಕಾಗಿರಿ ಸುಮ್ಮನೆ ನೀವು ಗೃಹ ಮಂತ್ರಿ ಬಿಟ್ಟು ಲೋಕೋಪಯೋಗಿಗಳಾಗ್ರಿ, PWD ಯಾವುದದು ಕಂದಾಯರಾಗ್ರಿ, ಪರಮೇಶ್ವರ್ ಸಾಹೇಬ್ರ ನಿಮ್ಮ ಬಗ್ಗೆ ಗೌರವ ಐತಿ. ನಾ ಹೇಳ್ದೆ ವಿಧಾನಸೌಧದಾಗ ಒಮ್ಮೆ ನರೇಂದ್ರ ಸ್ವಾಮಿಗೆ ನನಗೆ ಜಗಳ ಆಯಿತು. ಏ Yatnal ದಲಿತರು ಯಾಕೆ ಮುಖ್ಯಮಂತ್ರಿ ಆಗಬಾರ್ದು ಅಂತ ಕೇಳ್ದೆ ನರೇಂದ್ರ ಸ್ವಾಮಿ. ಅವಾಗ ಹೇಳ್ದೆ, ಪರಮೇಶ್ವರನ್ನ ಮುಖ್ಯಮಂತ್ರಿ ಮಾಡ್ರಿ, ನಾ BJP ಇದ್ರು ನಿಮ್ಗೆ ಓಟ್ ಹಾಕ್ತೀನಿ ಅಂತ ಹೇಳ್ದೆ. ದಮ್ಮ ಐತೆ ಅವ್ರಿಗೆ ಅವ್ನು ಪರಮೇಶ್ವರ್ ಮುಖ್ಯಮಂತ್ರಿ ಮಾಡೋದು. ಪಾಪ ಪರಮೇಶ್ವರನ ಗೃಹ ಮಂತ್ರಿ ಮಾಡಿ ಕೆಟ್ಟ ಮಾಡ್ಲಕತ್ತಾರೆ. ಸಿದ್ದರಾಮಯ್ಯ ಭಾಳ ಚಾಲು ಅದ. ಇನ್ನೊಂದು ಗಿರಾಕಿ ಐತೆ ಅದು DK Shivakumar, my brothers. ಬಾ ಬ್ರದರ್, 78ರಾಗ ಬಾ ನೀನು, ಬಾ ಬರ ಬಾ. ಹಿಂಗ ಇವರು ಹಿಂದೂಗಳನ್ನ ಬ್ರದರ್ಸ್ ತಿಳ್ಕೊಳ್ಳಿಲ್ಲ. ಹಿಂದೂ ವಿರೋಧಿ ನೀತಿ ಎದಕ್ ಬೇಕಪ್ಪ? ಚಾಮುಂಡಿ ತಾಯಿ ಸಾಕಷ್ಟು ಮಂದಿ ಹಿಂದೂಗಳೊಳಗಿಲ್ಲ. ಧರ್ಮಸ್ಥಳದಾಗ ಏನಾಯ್ತು? ಧರ್ಮಸ್ಥಳಕ್ಕೆ ಬುಲ್ಡೋಜರ್ ಹತ್ತಿತೀವಿ ಅನ್ನೋದವ್ರಿಗೆ ಕೇಸಿಲ್ಲ. ನಾನು ಮಸೂದೆ ಮುಂದೆ ಯಾರಾದ್ರೂ ಅಕ್ರಮ ಮಸೂದೆ ಮೇನ್ ರೋಡ್ನ ಕಟ್ಟಿದ್ರೆ ನನ್ನ ಸರ್ಕಾರ ಕರ್ನಾಟಕ ಬಂದ್ರೆ ಇಲ್ಲಿಗಲ್ ಮಸೂದೆಗಳೆಲ್ಲ ಸ್ವಚ್ಛ ಮಾಡ್ತೀನಿ, ಬುಲ್ಡೋಜರ್ ಹಾಕ್ತೀನಿ ಅಂತ ಹೇಳಿದೆ. ಹಾಕ್ರಿ ಕೇಸ. 72 ತುಮಕೂರಕ್ಕ, ಗಂಗಾವತಿ 73, ರಾಯಚೂರು 74, ನಾಳೆ ಚನ್ನಗಿರಿ 75, ಹಾವೇರಿ 76, ಮತ್ತು ದೇವಿ ಬರ್ತೈತೆ ಅವಾಗ 77, 100 ಹಾಕ್ರಿ, 150 ಹಾಕ್ರಿ. ಪ್ರಥಮ ಇದೇನದು FIR ಕತ್ತಲ್ಲ, ಫಸ್ಟ್ ಇನ್ಸ್ಪೆಕ್ಷನ್ ರಿಪೋರ್ಟ್ ಏನ್ರಿ ಆ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಹಾಕ್ರಿ, ಎಷ್ಟು ಹಾಕ್ತೀರಿ ಹಾಕ್ರಿ. ಮುಂದೆ ನಮ್ಮ ಸರ್ಕಾರ ಬಂದ ಮ್ಯಾಗ ಯಾರ್ಯಾರು ಹಾಕಿರ್ತಾರಲ್ಲ ಸ್ವಯಂ ಪ್ರೇರಿತ ಪೊಲೀಸರು, ಅವರು ಎನ್ಕ್ವೈರಿಗೆ ಹಾಕ್ತೀನಿ.
ತುಮಕೂರಿನಾಗ ಒಬ್ಬ ಪೊಲೀಸ ನನ್ನ ಮ್ಯಾಗ ಕಂಪ್ಲೇಂಟ್ ಕೊಡ್ತಾನೆ, 28 ಕರೆಸ್ತೀನಿ ಅವನ್ನ. ನೀನು ಸ್ವಯಂ ಪ್ರೇರಿತ ಕೊಟ್ಟೆ ಹಂಗ? ಪರಮೇಶ್ವರ್ ಹೇಳೋದು, ಸಿದ್ದರಾಮಯ್ಯ ಹೇಳಿದ್ರು, ಯಾರು ಒತ್ತಡದಿಂದ ನೀನು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟೆ ಅಂತ ನಾನೇ ಮುಖ್ಯಮಂತ್ರಿ ಇರ್ತೇನೆ ಅವಾಗ 28. ಏನ್ರಿ ಕರೆ ಅವರಿಬ್ಬರಿಗೆ ಹೇಳಕತ್ತಿ ನಾನೇ ಮುಖ್ಯಮಂತ್ರಿ ಇರ್ತೀನಂತ. ಜನರ ಶಕ್ತಿ ಮುಂದೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಎಲ್ಲರೇ ಬಂಗಾರ ಚಮಚದಾಗ ತಿಂದವ ಬಂದಂದ್ರೆ ನಿಮ್ದೇನು ಉದ್ಧಾರ ಮಾಡೋದಿಲ್ಲ. ಮೊದಲೇ ಲೂಟಿ ಮಾಡ್ಯಾನ, ಇನ್ನು ಮತ್ತೆ ಲೂಟಿ ಮಾಡ್ತಾನೆ. ಅದಕ್ಕೆ ಈ ರಾಜ್ಯದ ಜನ ಗೊತ್ತಾಗ್ಬಿಟ್ಟೈತಿ Yatnal ಹೆಂಗ ಅನ್ನೋದು ಗೊತ್ತಾಗೈತಿ ಅಲ್ಲ. ನಾ ಸೀದಾ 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 ಸಿದ್ದರಾಮಯ್ಯ ಹೇಳಿನಿ, ಏ ಮಿಸ್ಟರ್ Yatnal, ನಿನಗ BJPದಿಂದ ಎಕ್ಸ್ಪೆಲ್ ಮಾಡ್ಯಾರ. ನಾನು ಹೇಳಿದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸನ್ಮಾನ್ಯ ದೇವರು ನಿಮ್ಮನ್ನು ಎಕ್ಸ್ಪೆಲ್ ಮಾಡ್ಯಾರ. ಆ ಆ ಆ ಏನಂದೆ? ಮತ್ತೊಮ್ಮೆ ಹೇಳಿದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮ್ಮ ಸನ್ಮಾನ್ಯ ಶ್ರೀ ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರು. ಹೌದು, ಹಂಗಾದ್ರೆ ಎಕ್ಸ್ಪೆಲ್ ಆದವರೆಲ್ಲ ಮುಖ್ಯಮಂತ್ರಿ ಆಗ್ತಾರ. ಕುಮಾರಸ್ವಾಮಿ ಅವ್ರನ್ನು ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರು, ಅವರು ಕರ್ನಾಟಕ ಮುಖ್ಯಮಂತ್ರಿ ಆದರು. ಯಡಿಯೂರಪ್ಪ ಅವ್ರನ್ನೂ ಸಹ BJP expel ಮಾಡಿತ್ತು, ಅವ್ರು ಬಂದು ಮತ್ತೆ ಎಕ್ಸ್ಪೆಲ್ ಆದರು, ಮುಖ್ಯಮಂತ್ರಿ ಆದರು. ಇನ್ನು ಮುಂದಿನ ಪಾಳಿ ಎಕ್ಸ್ಪೆಲ್ ಆದೊಂದೇ ಇಲ್ಲ, ಎಕ್ಸ್ಪೆಲ್ ಆದಾನ ಹೊಳ್ಳಿ BJPಗೆ ಬರ್ತಾನ. ಕೆಲವು ಮಂದಿನ ಡೌಟ್ ಐತಿ, Yatnal ತಗೋದಿಲ್ಲ, ಹೆಂಗಾರ ಮಾಡಿ ನಾವು ವಿಜೇಂದ್ರನ ಬೆನ್ನು ಹತ್ತಬೇಕು, ಭಾಳ ಬೆನ್ನು ಹತ್ತಿದ್ರೆ ಅಂದ್ರೆ ನಾನು ಟಿಕೆಟೇ ಕೊಡೋದಿಲ್ಲ, ನಾಳೆ ನನ್ನ ಕೈಗೆ ಬರುವುದಲ್ಲ. ಹೇಳ್ತೀನಿ ಅವ್ರು ಸರಿ ಇಲ್ಲ, ನನ್ನ ಕೈಗೆ ಕೊಡ್ರಿ, ನಾವು 150 ತಂದು ತೋರಿಸ್ತೀನಿ ಅಂತ ಹೇಳ್ತೀನಿ. ಹಾಕ್ತಿರಲ್ಲ ಓಟ್ ಎಲ್ಲರೂ, ಅವ ಗಟ್ಟಿ ಉಳಿಬೇಕು. ಯಾರು ಏನು ಹೇಳಿದ್ರು ಕೇಳುವುದಿಲ್ಲ. ನಮ್ಮ ಸರ್ಕಾರ ಬಂದ್ರೆ ಗಣಪತಿ ಕೂಡ್ಸ್ಲಕ್ ಪರ್ಮಿಷನ್ ಬೇಕಾಗಿಲ್ಲ, ಕರೆಂಟ್ ಹುಕ್ ಹಾಕಿ ಬೇಕಾದಷ್ಟು ಹೊಡ್ಕೋರಿ. ಸೀದಾ ಕರ್ನಾಟಕ ಸರ್ಕಾರದ ಎಲ್ಲ ಆಫೀಸರ್ ನಿಮ್ಮ ಗಣಪತಿ ಪೆಂಡಾಲ್ಗೆ ಬಂದು ನಮಸ್ಕಾರ, ನಾನು ಕರ್ನಾಟಕ ಸರ್ಕಾರದ ಪ್ರತಿನಿಧಿಗಳು ಬಂದಿದ್ದೇವೆ, ಗಣಪತಿಯನ್ನು ಎಲ್ಲಿ ಕೂಡಿಸ್ತಾ ಇದ್ದೀರಿ, ಏನೇನು ಮತ್ತೆ ನಮ್ಮ ಅನುಮತಿ ಏನೇನು ಎಲ್ಲ ತಂದಿದ್ದೇವೆ, ಕರೆಂಟ್ ಬೇಕಾದಷ್ಟು ತೆಗೆದುಕೊಳ್ಬೋದು. ಹಾಗೂ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು 11,000 ರೂಪಾಯಿ ನಿಮಗೆ ದೇಣಿಗೆ ಕೊಟ್ಟು ಕಳಿಸಿದ್ದಾರೆ.
DJ ಯಾವಾಗ ತರ್ತೀರಿ? ನಾವು ನಮ್ಮ PSR ಕಡೆಯಿಂದ ಉದ್ಘಾಟನೆಯನ್ನು ಮಾಡಿಸುತ್ತೇವೆ. ಇಂಥ ಸರ್ಕಾರ ಬೇಕೋ ಬೇಡ? ಬರೇ ಹಿಂದುತ್ವ ಅಟ್ಟೆ ಎಲ್ಲ, ಡೆವಲಪ್ಮೆಂಟ್ನಾಗ 1 ರೂಪಾಯಿ ತಿಲ್ಲಾರ್ದನೆ ಈ ಕರ್ನಾಟಕದ ಭ್ರಷ್ಟಾಚಾರವನ್ನು ತೆಗೆದು ಇಡೀ ಕರ್ನಾಟಕ ಸಮಗ್ರ ನೀರಾವರಿ ಮಾಡುವಂಥ ಶಪಥ ತಗೊಂಡು ನಾನು ಮುಂದಿನ ದಿವಸದಲ್ಲಿ ಈ ರಾಜ್ಯದಲ್ಲಿ ಅಡ್ಡಾಡ್ತೀನಿ ಬಂಧುಗಳೇ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಾ ಹಿಂದೊಂದು ಮುಂದೊಂದು ಮಾತಾಡೋವಲ್ಲ, ಏನಿದ್ರು ಕುಲ್ಲಂ ಕುಲ್ಲ. ಸಿದ್ದರಾಮಯ್ಯನವ್ರು ಕೇಳಿದ್ರು ನನಗೆ, ಮಿಸ್ಟರ್ Yatnal ಟೊಪ್ಪಿಗೆ ಹಾಕೊಂಡ್ರೆ ಓಟ್ ಬೇಡ ಅಂದಿರಲ್ಲ, ಟೋಪಿ ಹಾಕೊಂಡ್ರೆ ಹೌದು, ನನಗೆ ಮುಂದೂ ಬೇಡ, ನಿಮಗೆ ಹಾಕುವುದಿಲ್ಲ ಅವರು, ನಿಮಗೆ ನಮ್ಮವರೇ ಹಿಂದೂಗಳ ಕುಂಕುಮ ವಿಭೂತಿ ಭಂಡಾರ ಹಚ್ಕೊಂಡವ್ರು ಹಾಕೋರು, ಸುಮ್ಮನೆ ಸುಮ್ಮನೆ ಸಾಬ್ರ ಮನೆ ಮುಂದೆ ಹೋಗಿ ನಿಂದ್ರಬೇಡ ಅಂತ ಅವ್ರಿಗೂ ಹೇಳಾಕತ್ತೀನಿ, ನಿಮಗೂ ಹೇಳಾಕತ್ತೀನಿ. ಅವ್ರು ಹಾಕುವುದಿಲ್ಲ. ನೀವೆಲ್ಲ ನಮ್ಮ ಮಂದಿಗೆ ಅವ್ರು ಹೆಂಗೆ ಒಕ್ಕಟ್ಟಾಗಿ ಕಾಂಗ್ರೆಸ್ ತೊಗೊಂಡು ಬಂದ್ರು ನೋಡಿ, 136 ಬರ್ಬೇಕಾದ್ರೆ ಇಡೀ ಕರ್ನಾಟಕದ ಒಂದಾಗಿಬಿಟ್ರು. ನಾವು 2028ಕ್ಕೆ ಇಡೀ ಹಿಂದೂಗಳು ಒಂದಾಗಿಬಿಡೋನು. ಅವಾಗ ನೋಡೋನು ಯಾರ ಮೆರವಣಿಗೆಗೆ ಗದ್ದಲ ಮಾಡಿದ್ರ ಹಿಂದೆ ಗಣಪತಿಯಿಂದ ಒಂದು JCB ಇರ್ತೈತಿ. ಮೊದಲೇ ಲಿಸ್ಟ್ ತೊಗೊಂಡಿರ್ತೀನಿ ನಾನು, ಯಾವ್ಯಾವ ಇಲ್ಲಿಗಲ್ ಮಸೂದೆ ಅದ ಎಲ್ಲ ಕರ್ನಾಟಕ ಲಿಸ್ಟ್ ತೊಗೊಂಡಿರ್ತೀನಿ. ಅದೇನು ಬೆನ್ನು ಹತ್ತತ್ಲ ಹಿಂದೆ JCB, ಅಲ್ಲಿ ಕಲ್ಲು ಬಿತ್ತಂದ್ರೆ ಚಾಲೋನೆ ಮಾಡ್ರಪ್ಪ ಬೇಡ. ನಾ ಯಾರಿಗೂ ನಾ ಅಧಿಕೃತವಾಗಿ ವಿಧಾನಸಭೆಯಲ್ಲೇನೆ ಪಾಕಿಸ್ತಾನಕ್ಕೆ ತಾಯಿಗಂಡ ನನ್ನ ಮಕ್ಕಳು ಈ ದೇಶದ ಅನ್ನ ತಿಂದು ಈ ದೇಶದ ನೀರು ಕುಡಿದು ಪಾಕಿಸ್ತಾನದ ಜೆಂಡಾ ಹಾರಿಸ್ತಾರಲ್ಲ, ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರಲ್ಲ, ಪ್ಯಾಲೆಸ್ತಾನ್ ಪರವಾಗಿ ಘೋಷಣೆ ಕೊಡ್ತಾರಲ್ಲ, ಆ ದುರ್ದೈವ ಅಂದ್ರೆ ಒಬ್ಬ hindu MLA Basavaraj Reddy ನನಗೆ ರಾಯರೆಡ್ಡಿ ವಿಧಾನಸಭೆಯಲ್ಲಿ ನನಗೆ ಅಬ್ಜೆಕ್ಷನ್ ಮಾಡ್ತಾನೆ. ಏನಂದ್ರೆ ಸ್ಪೀಕರ್ ಪಾಪ್ ಮುಸ್ಲಿಮು, ಆದರೂ UT Khader ಯತ್ನಾಳ್ರಿಗೆ ನಾ ಅವಕಾಶ ಕೊಟ್ಟಿನಿ ಮಾತಾಡಂದ್ರು. ಈ ರಾಯರೆಡ್ಡಿ ಎದ್ದು ನಿಂತು ಏನು ಹೇಳ್ತಾನೆ, ಯತ್ನಾಳ್ರಿಗೆ ಎಲ್ಲ ಶಬ್ದ ಉಪಯೋಗ ಮಾಡಬಾರ್ದು ಅಂದಾಗ ನಾ ಹೇಳಿದೆ, ಇಂಥ ತಾಯಿ ಗಂಡ ನನ್ನ ಮಕ್ಕಳಿಗೆ ಮೆಟ್ಲೆ ಹೊಡಿಬೇಕಂತ ಹೇಳಿ ಹೇಳಿದಾಗ ರಾಯರೆಡ್ಡಿಗೆ ಅಷ್ಟು ಶಿಕ್ಷೆ ಆಯ್ತು ಅನ್ನೋ ಅಷ್ಟು ಪ್ರೀತಿ ಸಾಬರ್ಬಾಗಿ ಅವ್ರದ್ದು. ಅವಾಗ ಪಾಪ UT Khader ಹೇಳ್ತಾರೆ, ರಾಯರೆಡ್ಡಿ ಅವರೇ ಸುಮ್ಮನೆ ಕೂತ್ಕೊಳ್ಳಿ, ಯತ್ನಾಳಿಗೆ ನಾ ಫುಲ್ ಪರ್ಮಿಷನ್ ಕೊಟ್ಟಿದ್ದೀನಿ, ಪಾಕಿಸ್ತಾನಕ್ಕೆ ಯಾವ ಶಬ್ದದಿಂದ ಬೈದ್ರು ನನ್ನ ಒಪ್ಪಿಗೆ ಇದೆ, ನಂದು ಅನುಮತಿ ಇದೆ ಅಂತ ಹೇಳ್ತಾರೆ. ಪಾಪ ಒಬ್ಬ ಇಟೀಟ್ ಆದ್ರಂತ ದೇಶಭಕ್ತ APJ Kalam ಅಂತ ಒಬ್ಬ ದೇಶಭಕ್ತ ಇದ್ರೆ ನಾವು ಗೌರವ ಕೊಡ್ತೀವಿ. ಈ ದೇಶದ ಅನ್ನ ತಿಂದು ದೇಶ ವಿರುದ್ಧ ಮಾಡೋರು ಗಣಪತಿ ಬಗ್ಗೆ ಒಬ್ಬ ಅವನು ಕೇಳ್ತಾನೆ, ಮೊನ್ನೆ TV ಸಂದರ್ಶನದಾಗ ಹೇಳ್ತಾನ ಅವನು, ಮಸೂತಿ ಮುಂದೆ ಗಣಪತಿ ಯಾಕೆ ಹೋಗ್ಬೇಕು ಅಂತ. ಮಗನೇ, ಭಾರತದಾಗ ನೀ ಯಾಕೆ ಇಲ್ಲಿಗಲ್ ಮಸೂತಿ ಕಟ್ಟದ್ಯಪ್ಪ ಮಗನೇ? ಹಿಂದೂಸ್ತಾನದ ಯಾವ ಮೂಲೆ ಒಳಗೆ ನೋಡ್ರಿ, ನಾ ಮುಖ್ಯಮಂತ್ರಿ ಆದ್ಮೇಲೆ ಇಟ್ಟು ದಿವಸ ಚಾಲೆಂಜ್ ಹಾಕಿದ್ರಲ್ಲ, ಈ ಇಲ್ಲಿ ಬಂದ್ರೆ ನೋಡ್ಕೋತೀವಿ ಗಣಪತಿ ಅಂತೇಳಿ, ಪೂರ್ತಿ ಮಿಲ್ಟ್ರಿ ಇಟ್ಟು ಅಲ್ಲೇ ಗಣಪತಿನ ಹೆಂಗೆ ಮಾಡ್ತಾನೆ. ಪೊಲೀಸರಿಗೆ ಫುಲ್ ಪರ್ಮಿಷನ್ ಕೊಡ್ತೀನಿ, ಎಲ್ಲ ಏಕೆ ಪಾಲಿಟಿಷಿಯನ್ ನೀವು ಹಳಿವೆಲ್ಲ ಡಾಂಗ್ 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 ಎಲ್ಲ ಸೀದಾ ಅಲ್ಲಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗೋದಿಲ್ಲ, ಸೀದಾ ಅಲ್ಲೇ ಹೊಟ್ಟಿದ್ದು ಮ್ಯಾಚ್ ಜನ್ನತ್. ಜನ್ನತ್ನಾಗ ಏನೋದು ಜನ್ನತ್ ಅಂದ್ರೆ ಹೆಂಗೈತಂದ್ರೆ, ಒಬ್ಬ ಹಿಂದೂ ಕ್ರಿಶ್ಚಿಯನ್ ಜೈನ್ ಯಾವನೇ ಒಬ್ಬ ಧರ್ಮದವನು ಹೊಡೆದಂದ್ರ ನಾವೆಲ್ಲ ಕಾಫಿರತ್ತೆ, ಹೊಡೆದ್ರ ಅಂದ್ರೆ ಅವ್ನು ಸೀದಾ ಜನ್ನತ್ಗೆ ಹೋಗ್ತಾನಂತ. ಜನ್ನತ್ನಾಗ 72 ಸುಂದರ ಕನ್ಯೆಯರು, ಅವರ ಹೈಟ್ ಎಷ್ಟು ಗುರ್ತೈತೆ? 30 ಫೂಟ. ಈ ಮಂಗ್ಯಾನ ಮಗನ ಹೈಟ್ 3 ಫೂಟ. ಹಿಂಗೆ ನೋಡ್ತಾನೆ ನನ್ನ ಮಗ ಆಕಿನ, ಅಕ್ಕಿ ಬಂದು ಕಾಲು ಹೊತ್ತಾಳತ್ತ, ಒಂದು ಹಿಂಗೆ ನದಿ ಆಯ್ತತ್ತ ಹಿಂಗ, ಅಲ್ಲಿ ರಸಪಾನ ಇರ್ತದತ್ತ, ಹಿಂಗೆ ದೋಣೆ ಹಿಂಗೆ ಕುಡಿದತ್ತ, ಬಾಟ್ಲಿಗೆ ಇಟ್ಲಿಲ್ಲತ್ತ, ಗ್ಲಾಸೇ ಹಚ್ಚೋದತ್ತ, ಅಲ್ಲೇ ಕಲ್ಸಲ್ಲ. ಮತ್ತೆ ಇಲ್ಯಾಕೆ ಜನ್ನತ್ತು ಅಲ್ಲಿ ಚಲೋ ಐತಂದ್ರ. ಅದಕ್ಕೆ ಬಂಧುಗಳೇ, ಮುಂದಿನ ದಿವಸನಲ್ಲಿ ಎಲ್ಲರೂ ತಯಾರಾಗ್ರಿ. ಮುಂದಿನ ಗಣಪತಿ ಒಳಗಾಗಿ ಸಿದ್ದರಾಮಯ್ಯ ಸರ್ಕಾರ ಡಿಜೆಗೆ ಫುಲ್ ಪರ್ಮಿಷನ್ ಕೊಡಲಿಲ್ಲ, ಅವತ್ತೇ ಆತ ಸರ್ಕಾರದ ಪತನ ಗ್ಯಾರಂಟಿ ಅಂತ ಹೇಳಿ ಈ ಸಂದರ್ಭದಾಗ ಹೇಳಿ, ಯಾರೇ ಜಾತಿ ಮತ ಇನ್ನು ನಾವು ಬಿಡಲಿಲ್ಲ ಇದೆಲ್ಲ ಜನ ಕೂಡ್ಲಕತ್ತಿದ್ದೆ ಯಾಕಂದ್ರೆ ಎಲ್ಲ ಪಾರ್ಟಿಯವ್ರು ತಿಳ್ಕೊಬೇಕು. ಇದು Yatnal ಸಲುವಾಗಲ್ಲ, ಇದು ಸನಾತನ ಧರ್ಮದ ಒಂದೇನು ಜನರಲ್ಲಿ ಸಿಟ್ಟದ ನೋಡಿ. ಮೊನ್ನೆ ಪಾಪ RCBಯಲ್ಲಿ ಪೊಲೀಸ್ ಆಫೀಸರ್ ಸಸ್ಪೆಂಡ್. ಯಾರವರು? ವಾಲ್ಮೀಕಿ ಜನಾಂಗದ ದಯಾನಂದ್, ಬೆಂಗಳೂರು ಕಮಿಷನರ್. 3 ಮಂದಿ IPS officer suspend ಮಾಡಿದ್ರು. ಆದ್ರೆ ನಮ್ಮ ಆರ್ ಅಶೋಕ್ ಮಾತಾಡ್ತಿದ್ದ, ಆ ಕರಿ ಬಸವ ಬಿಳಿ ಬಸವ, ನಿಮ್ಗೆ ಸರಿಯಾಗಿ ಮಾಹಿತಿ ಕೊಡ್ಲಿ, ಏನೋ ನಾಟಕ ಕಂಪ್ನಿ ಅಡ್ಜಸ್ಟ್ಮೆಂಟ್ ನಡೆದಿತ್ತು. ನಾ ಎದ್ದು ನಿಂತು ಹೇಳಿದೆ, ಅಶೋಕ ಎಲ್ಲ ನಾಟಕ ಕಂಪ್ನಿ ಬಿಡು, ಅಲ್ಲಿ ಕೂತಾರಲ್ಲ ಮುಖ್ಯಮಂತ್ರಿ, ಮಗಲು ಕೂತ ಉಪಮುಖ್ಯಮಂತ್ರಿ, ಏನೋ ಗೊತ್ತಿಲ್ಲಾರ್ದ ಹೋಮ್ ಮಿನಿಸ್ಟರ್, ಇವರು 3 ಮಂದಿ ಆರೋಪಿಗಳು. ಆ ಪೊಲೀಸ್ ಆಫೀಸರ್ ಅಲ್ಲಿ ಪೊಲೀಸ್ ಆಫೀಸರ್ ಹೇಳಿದ್ರು, ಏನಂತ ಹೇಳಿದ್ರು? ಇವತ್ತು ಮೆರವಣಿಗೆಗೆ ಅವಕಾಶ ಕೊಡಬೇಡಿ, ನಮ್ಮ ಪೊಲೀಸ್ ಒಮ್ಮೆ ಫೋರ್ಸ್ ತರ್ಸೋದಾಗುದಿಲ್ಲ ಅಂತ ಹೇಳಿದ್ರು. ಪಾಪ ಪೊಲೀಸ್ ಅಧಿಕಾರಿಗಳನ್ನ ಇವತ್ತು ದಲಿತರ ಹೆಸರು ಹೇಳ್ತಾರೆ ಮೇಲೆ ಮೇಲೆ. ವಾಲ್ಮೀಕಿ ಹಣ ತಿಂದವ್ರು ಯಾರು?
184 ಕೋಟಿ ತಿಂದವ್ರು ಯಾರು? ಮೊನ್ನೆ ಭೋಗಿ ಒಡ್ರ ಸಮಾಜದ ಹಣ ಲೂಟಿ ಮಾಡಿದವ್ರು ಯಾರು? ಇವ್ರಿಗೇನು ದಲಿತರ ಬಗ್ಗೆ ಮಾತಾಡೋ ನೈತಿಕ ಹಾಕೈತ್ರಿ? ದಲಿತ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತೀರಿ, ಒಬ್ಬ ಹಿಂದೂ ಅಧಿಕಾರಿನ DG IGP ಮಾಡೋದಾಗುದಿಲ್ಲ. ಈ ರೀತಿ ಹಿಂದೂಗಳನ್ನ ತುಳಿಯುವಂತ ಕೆಲಸ ಸಿದ್ದರಾಮಯ್ಯನವ್ರು ಏನ್ ಮಾಡ್ತಾ ಇದ್ದೀರಿ? ನೀವು ಹಿಂಗೆ ಹುಚ್ಚುಚ್ಚಾಕರ ಮಾಡ್ಕೋತ ಹೋದ್ರ ನೇಪಾಳ ಪರಿಸ್ಥಿತಿ ಬರ್ತದ. ಈ ಜನ ಸುಮ್ಕೊಂಡಿರುದಿಲ್ಲ, ನೋಡ್ತಾರ ನೋಡ್ತಾರ ನೋಡ್ತಾರ. ಮದ್ದೂರ್ನಾಗ ಜನ ಬರೇ ಎರಡೇ ಪಾರ್ಟಿ ಇದ್ದು ಅಲ್ಲಿ, ಒಂದು JDS, JDS ಬೇಡ ಅಂದ್ರೆ ಕಾಂಗ್ರೆಸ್, DK Shivakumar ಮುಖ್ಯಮಂತ್ರಿ ಆಗ್ತಂದ್ರೆ ಕಾಂಗ್ರೆಸ್, ಕುಮಾರಣ್ಣ ಮುಖ್ಯಮಂತ್ರಿ ಆದ್ರೆ JDS. ಈಗ ನಾ ಹೋದ ಮ್ಯಾಗ 20,000 ಮಂದಿ ಸೇರಿದ ಮ್ಯಾಗ ಎಲ್ಲರಿಗೂ ಏನಪ್ಪ ಇವ ಎಲ್ಲೇ ಬಂದ, ಮಂಡ್ಯದ ಗಂಡು ನಾವೇ ಇದ್ದೀವಿ, ಇದು ಉತ್ತರ ಕರ್ನಾಟಕದ ಗಂಡು ಇಲ್ಲಿ ಯಾಕೆ ಬತ್ತಿದು? ಇದು ಯಾಕೆ ಬತ್ತು ಅಂದ್ರ ಜನರಿಗೆ ಸಾಕಾಗೈತಿ. ಜಾತಿ ಹೇಳಿ ಒಕ್ಕಲಿಗರು, ದಲಿತರು, ಲಿಂಗಾಯತರು, ಪಂಚಮಸಾಲರು ಲೂಟಿ ಏನು ಮಾಡ್ಲಕತ್ತಾರಲ್ಲ, ಎಷ್ಟು ಲೂಟಿ ಹೊಡಿದ್ರು ಇವರು. ಮುತ್ಯ ಮುತ್ಯ ಅಂತ ಮರಿ ಮೊಮ್ಮಕ್ಕಳು ತಿನ್ನುತನ ರೊಕ್ಕ ಮಾಡೋದೇ ಮಾಡೋದು ಮುಖ್ಯಮಂತ್ರಿ ಆದ್ಮೇಲೆ. ಅದಕ್ಕೆ ಅದು ಎಲ್ಲ ಸಾಕಾಗಿದೆ. ಹೊಸ ಗಾಳಿ ಕರ್ನಾಟಕದಲ್ಲಿ ಬೀಸ್ಲಕತ್ತದ. 2028ಕ್ಕೆ ಭಗವಾ ಜೆಂಡಾ ಸರ್ಕಾರ ಬರ್ತದ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಬೋಲೋ.